ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದೆ. ಆ್ಯಕ್ಚುಲಿ ಅಲ್ಲಿಂದ 8 ಕಿಲೋಮೀಟರ್ ಇರುವಂತಹ ಒಂದು ದೇವಸ್ಥಾನ ನಿಮ್ಗೆ ಗೊತ್ತು. ಲಾಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದ್ದೆ ನಿಮ್ಮೆಲ್ರಿಗೂ ನೋಡ್ಸೋಕ್ಕೆ. ಆದರೆ ಇವತ್ತು ಸ್ಪೆಷಲ್ ಡೇ ಏನಂದರೆ ಹುಣ್ಣಿಮೆ ದಿವಸ. ಹುಣ್ಣಿಮೆ ದಿವಸ ಭಾಳ ಸ್ಪೆಷಲ್ ಆಗಿ ಇಲ್ಲಿ ಭಕ್ತಾದಿಗಳೆಲ್ಲ ಬಂದು ಅಮ್ಮನವರ ಪೂಜೆ ಮಾಡ್ತಾರೆ. ಇನ್ನೊಂದು ವಿಷಯ ಏನು ಗೊತ್ತಾ ನಿಮಗೆ, ಅದ್ಭುತವಾಗಿ ಪೂಜೆ ಮಾಡ್ತಾರೆ. ಅದನ್ನೆಲ್ಲ ನಾನು ನಿಮ್ಗೆ ನೋಡಿಸ್ತೀನಿ. ದಯವಿಟ್ಟು ನನ್ನ ಚಾನಲಲ್ಲಿ ನೀವು ಲೈಕೇ ಮಾಡಲ್ಲ, ಯಾಕೆ ಮಾಡಲ್ಲ? ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ 101% ಭಗವಂತನ ಮೇಲೆ ನಂಬಿಕೆ ಇದ್ದವ್ರು ಮಾತ್ರನೇ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಆಗಬೇಡಿ ದಯವಿಟ್ಟು. ಯಾಕಂದರೆ ಇವಾಗ ನಾನು ದೇವಸ್ಥಾನದ ಕಡೆ ಕರ್ಕೊಂಡು ಹೋಗ್ತೀನಿ, ಏನಿಲ್ಲ ವಿಶೇಷತೆಗಳಿವೆ ಎಲ್ಲವೂ ಸಹ ನಿಮಗೆ ಡೀಟೇಲ್ ಆಗಿ ತಿಳ್ಕೊಡ್ತೀನಿ, ಬನ್ನಿ.
ಗೈಸ್, ಇವತ್ತು ಹುಣ್ಣಿಮೆ ದಿನ ಭಾಳ ಅದ್ಭುತವಾಗಿತ್ತು. ನೀವೆಲ್ಲ ನೋಡಿದ್ರೆ ಅನುಭವ ಆಗುತ್ತೆ ನಿಮಗೆ ಎಷ್ಟು ಕಷ್ಟಗಳಿದ್ದಾರೆ ನಮ್ಮ ಜನಗಳು, ಏನಾಗುತ್ತೆ. ಆ್ಯಕ್ಚುಲಿ ಈ ಅಮ್ಮನಿಗೆ ಗಾಳಿ ಬಂದುಬಿಟ್ಟಿತ್ತು ಗೈಸ್. ಉತ್ಸವ ಮೂರ್ತಿ ವಾಗ್ದಾನ ಕೊಡ್ತಾಳಲ್ಲ ಅಮ್ಮನವರು, ಹಿಂಗೆ ಮೆರವಣಿಗೆ ಮಾಡ್ತಾಯಿದ್ರು. ಆ ಮೆರವಣಿಗೆ ಮಾಡಿದ ತಕ್ಷಣ ಇವರು ಪಕ್ಕದಲ್ಲಿ ತಂದು ನಿಲ್ಲಿಸಿದ್ರು ಅಷ್ಟೇ, ಅಷ್ಟೊತ್ತಿಗೆ ಅವ್ರ ಮೈಯಲ್ಲಿರೋ ಗಾಳಿ ಒಂಥರ ಎಲ್ರಿಗೂ ಅಂದ್ರೆ ಭಾಳ ಅದ್ಭುತವಾಗಿತ್ತು ಗೈಸ್. ಭಾಳ ಸಂಖ್ಯೆಯಲ್ಲಿ ಜನಸಾಗರ ಹರಿದು ಬಂದಿತ್ತು ಇಲ್ಲಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಗೈಸ್. ಇಂಥ ವಿಶೇಷ ದಿನಗಳಲ್ಲಿ ನೀವು ಸಹ ಜ್ಞಾನಶಕ್ತಿ ಪೀಠ ಬಂದು ಅಮ್ಮನವ್ರ ಹತ್ರ ನಿಮ್ಮ ಕಷ್ಟಗಳಿದ್ದರೆ ಹೇಳ್ಕೊಂಡ್ರೆ ಮೋಸ್ಟ್ಲಿ ಎಲ್ಲವೂ ಪರಿಹಾರ 100% ಆಗುತ್ತೆ ಗೈಸ್. ಇದು ನನ್ನ ನಂಬಿಕೆ. ದೇವರು ಯಾವುದೇ ಇರಲಿ, ನಾನು ಯಾವಾಗಲೂ ಹೇಳ್ತೇನೆ ನಿಮಗೆ, ನಂಬಿ ಬರಬೇಕು. ನಂಬಿದ್ರೇ ಭಗವಂತ, ಇಲ್ಲಾಂದರೆ ಏನೂ ಇಲ್ಲ ಗೈಸ್. ಗಾಳಿನ ನಾವು ಯಾವಾಗೂ ನೋಡಿಲ್ಲ, ದೇವ್ರನ್ನೂ ನೋಡಿಲ್ಲ ಅಂದರೆ ಒಂದು ನಂಬಿಕೆ ಇರ್ತದಲ್ಲ ನಮ್ಮ ಜೀವನದಲ್ಲಿ. ಅದಕ್ಕಾಗಿ ಆ ನಂಬಿದ್ರೇ ಭಗವಂತ ನಿಮಗೆ ಕಾಣಿಸೋದು. ದಯವಿಟ್ಟು ನಿಮ್ಮ ಕಷ್ಟಗಳ ಪರಿಹಾರ ಏನಾದರೂ ಇದ್ದರೆ ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಸ್ಕೊಳ್ಳಿ ಇಲ್ಲಿ ಬಂದು.
ಗೈಸ್, ಇವಾಗ ಗಾಳಿ ದೃಶ್ಯ ನೀವು ನೋಡಿದ್ರಲ್ಲ, ಆ ಅಕ್ಕನ ಹತ್ರ ಮಾತಾಡೋಣ, ಅವ್ರು ಏನು ಹೇಳ್ತಾರೆ ಎಕ್ಸ್ಪೀರಿಯನ್ಸು. ಈ ಗಡಿಗೆಗಳು 9 ಗಡಿಗೆಗಳು ಇಟ್ಟಿದ್ದಾರೆ ಅಮ್ಮನವ್ರ ಹತ್ರ ಆಚೆಗಡೆ. ಆ ಗಡಿಗೆಯಲ್ಲಿ ಸ್ನಾನ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಅದೆಲ್ಲವೂ ಸಹ ನಾವು ಕೇಳಿ ತಿಳ್ಕೊಳ್ಳೋಣ ಅವ್ರ ಹತ್ರ. ಇವಾಗ ಬನ್ನಿ.
ಅಮ್ಮ ನಮಸ್ಕಾರ, ಎಲ್ಲಿಂದ ಬಂದಿದ್ದೀಯಮ್ಮ?
ನಮಸ್ಕಾರ. ನಮ್ಮದು ಬಂದು ಗುಂಗಿರ್ಲಹಳ್ಳಿ ಅಂತ.
ಯಾವರು?
ಗುಂಗಿರ್ಲಹಳ್ಳಿ.
ಹಾಂ ಹಾಂ. ಏನು ಸಮಸ್ಯೆ ಆಯಿತು ನಿಮಗೆ?
ನಮಗೆ ಹಿಂಗೆ ಗಾಳಿ ಸಮಸ್ಯೆ ಥರ ಇತ್ತು.
ಹಾಂ ಹಾಂ
ಬಂದು ಅಮ್ಮನ ಕೇಳಿದ್ದಕ್ಕೆ ಗಾಳಿ ಸಮಸ್ಯೆ ಥರ ಐತೆ.
ಹಾಂ ಹಾಂ. ಈ ಗಡಿಗೆಗಳೆಲ್ಲ ಏನು ಕಿಕ್ಕಿದ್ದಾರೆ ಹಿಂಗೆ ರೌಂಡಾಗಿ?
ಇದು ಕಾಳಿ ಅಮ್ಮನಿಗೆ ಅಂತ ಪೂಜೆ ಮಾಡೋಕ್ಕಂತ ಇಕ್ಕಿದ್ದಾರೆ.
ಹಾಂ ಹಾಂ
9 ದಿನ 9 ದೇವ್ರಕ್ಕ 9 ದಿನ ಒಂದೊಂದು ರಕ್ಕದಾಗ ಪೂಜೆ ಹಾಕ್ಬೇಕು ಅಂತ ಹೇಳವ್ರೆ.
ಹಾಂ. ಹ್ಞೂ ಹ್ಞೂ
ಇವತ್ತಕ್ಕ 8 7 ಆಗ್ತಾವೆ.
ಹ್ಞೂ ಹ್ಞೂ
ಇವತ್ತು ಕಾಳಿ ಅಮ್ಮನ ತಾವ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ
ಇದು 9 ಕುಂಡೆ ಇದ್ರಾಗ ನೀರು ಹಾಕ್ತಾರೆ ನಮ್ಕ.
ಹ್ಞೂ ಹ್ಞೂ.
ಹಾಕಿದ್ರೆ ಸ್ವಲ್ಪ ಪರವಾಗಿಲ್ಲ. ಅವತ್ತಿನಿಂದ ಇವತ್ತು
ಅಂದರೆ ಈ 9 ಗುಂಡಿಂದ ನಿಮ್ಗೆ ಸ್ನಾನ ಮಾಡಿಸ್ತಾರಂಗ?
ಇಲ್ಲೇ ಕುದುರಿಸಿ ಆ ಜಾಗದಲ್ಲಿ ಅರಿಶಿನ ಕುಂಕುಮ ಹಾಕಿ ಇಲ್ಲಿ ಪೂಜೆ ಎಲ್ಲ ಮಾಡಿ ಈ ಮಂಡ್ಲಿ ಎಲ್ಲ ಅಂಟಿಸಿ ಮತ್ತೆ ಕರ್ಪೂರದಲ್ಲೆಲ್ಲ ಅಂಟಿಸಿ ನೀರಾಕೆಲ್ಲ ಕರ್ಪೂರದೆಲ್ಲ ಹಾಕಿ ನಮ್ಗೂ ಇಲ್ಲಿ ಕುತ್ತರಿಸಿ ಪೂಜೆ ಮಾಡ್ತಾರೆ.
ಹಾಂ ಹಾಂ. ಅದೇ ಈ ಜಾಗದಲ್ಲಿ. ಹಾಂ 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 ಹಾಂ. ಹ್ಞೂ ಹ್ಞೂ. ಹಾಂ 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 ಹಾಂ.
ಆಮೇಲೆ ಲಾಸ್ಟಾಗ ಒಂದು ಮಂಡ್ಲಿ ಅಂತ ಒಂದು ಓಂ ಶಕ್ತಮ್ಮನ್ಗೆ ಅಂತ ಮಂಡ್ಲಿ ಅಂತ ಇರ್ತೈತೆ.
ಹ್ಞೂ ಹ್ಞೂ
ಅದು ಫಸ್ಟು ಅರ್ಶಿನ ಕುಂಕುಮ ಇಕ್ಕೊಂಡು ಮಂಡ್ಲಿ ಎತ್ಕೊಂಡು ಪ್ರದಕ್ಷಿಣ 9 ಪ್ರದಕ್ಷಿಣ ಅಮ್ಮನ ಪ್ರದಕ್ಷಿಣ ಮಾಡಿ ಆಮೇಕ ಇವೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಅಂದರೆ ನಿಮ್ಗೆ ಇವಾಗ ಮೇಲಾಗಿದೆಯಾ?
ಪರವಾಗಿಲ್ಲ, ಪರವಾಗಿಲ್ಲ, ಪರವಾಗಿಲ್ಲ.
ಪರವಾಗಿಲ್ವಾ? ಪರವಾಗಿಲ್ಲ ಇಲ್ಲ ಮೇಲಾಗಿದೆ?
ಮೇಲು ಮೇಲು ಬರ್ಬೋದು, ಬರ್ಬೋದು ಪಕ್ಕ
ಮೇಲಾ? ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳಿಲ್ಲಿ? ಪಕ್ಕಾನಾ? ಆಯ್ತಮ್ಮ, ಧನ್ಯವಾದ.
ಸರ್. ಧನ್ಯವಾದ, ನಮಸ್ಕಾರ.
ನಮ್ಮ ಜೀವನದಲ್ಲಿ 89 to 99%ವರೆಗೂ ಕಷ್ಟಗಳೇ ಇರ್ತದೆ. ಯಾಕಂದರೆ ನಮ್ಮ ನಂಬಿದವರು ಕೂಡ ನಮಗೆ ಬಾಧೆಗಳು ಕೊಟ್ಬಿಡ್ತಾರೆ ಗೈಸ್. ಇವತ್ತು ಮಹಾಯಜ್ಞ ಮಾಡ್ತಾ ಇದ್ದಾರೆ ಇಲ್ಲಿ, ಭಾಳ ಅದ್ಭುತವಾಗಿತ್ತು. ಜನಸಾಗರ ಹರಿದು ಬಂದಿತ್ತು, ನೋಡ್ತಾ ಇದ್ದೀರಾ ನೀವೇ. ಜಾಸ್ತಿ ದೂರ ದೂರಿಂದ ಜನಗಳು ಬಂದಿದ್ರು. ಕೆಲವರು ಇಂಟರ್ವ್ಯೂ ಎಲ್ಲ ಕೊಡಲ್ಲ ಗೈಸ್, ಯಾಕಂದರೆ ಅವ್ರಿಗೆ ನಮ್ಮ ಫೇಸ್ ಕಾಣಿಸ್ತದೆ, ನಮ್ಮ ವಾಯ್ಸು ಜನಗಳಿಗೆ ಗೊತ್ತು, ನಾವಿಲ್ಲೇನೋ ಮಾಡಿಸ್ಕೊಳ್ತಾ ಇದ್ದೀರಿ, ಅದಕ್ಕಾಗಿ ಸರ್ ದಯವಿಟ್ಟು ನಾವು ಇಂಟರ್ವ್ಯೂ ಎಲ್ಲ ಕೊಡಲ್ಲ ಅಂತ ಭಾಳ ಜನಗಳಿದ್ರು. ಆದರೂ ಸಹ ಜನಗಳಂದರೆ ಅಲ್ಲಿ ಕಾಲಿಡೋಕ್ಕೂ ಜಾಗ ಇಲ್ಲ ಗೈಸ್. ಯಾಕಂದರೆ ರಾವು ಕಾಲದಲ್ಲಿ ಪೂಜೆ ಆಗುತ್ತೆ, ತಿಂಗಳಿಗೆ ಒಂದು ಸರಿ ಹುಣ್ಣಿಮೆ ಬರ್ತದೆ. ಆ ಹುಣ್ಣಿಮೆಯಲ್ಲಿ ಭಾಗವಹಿಸಿ ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು ಜನ ಬಂದು ಆದರೆ ಇವರೆಲ್ಲ ಯಾಕಪ್ಪ ಬಂದಿರೋದಂದರೆ ನಮಗೆಲ್ಲ ಒಳ್ಳೇದಾಗಲಿ, ನಮ್ಮ ಕಷ್ಟ ಪರಿಹಾರ ಆಗಲಿ, ಅಮ್ಮನ ನಂಬ್ಕೊಂಡು ಬಂದಿದ್ದಾರೆ. ಇಲ್ಲಿ 100% ನೀವು ಸಹ ಬರ್ಬೋದು. ಅಂದರೆ ನನ್ನ ಧರ್ಮ ಏನಂದರೆ ಈ ವಿಡಿಯೋ ಮಾಡೋದಕ್ಕೆ ಕಾರಣ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ನಂಬಿದರೆ ಭಗವಂತನ ಯಾವಾಗೂ ಕೈ ಬಿಡಲ್ಲ. ಮನುಷ್ಯನಂತರೂ ಯಾವಾಗಲೂ ನಂಬೇಡಿ, ಯಾಕಂದರೆ ಮನುಷ್ಯರು ಮನುಷ್ಯರಿಗೆ ನಾಶನ ಮಾಡಿಬಿಡ್ತಾರೆ. ದೇವ್ರು ಯಾವಾಗೂ ಯಾರನ್ನ ನಾಶನ ಮಾಡಲ್ಲ. ದೇವ್ರು ಯಾವಾಗಿದ್ರೂ ಕೂಡ ನಿಮಗೆ ಸಹಾಯನೇ ಮಾಡ್ತಾರೆ. ಅವ್ರು ಯಾವಾಗಲೂ ನಮ್ಮ ಬೆನ್ನೆ ಹಿಂದ್ಗಡೆನೇ ಇರ್ತಾರೆ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನಿದೆ, ಇಲ್ಲಿ ಏನು ನಡೀತು. ಆ್ಯಕ್ಚುಲಿ ಗೈಸ್, ಇವಾಗ ಟೈಮು ರಾತ್ರಿ 12:30 ಮೇಲೆ ಆಗಿದೆ. ನಾನು ಶೂಟ್ ಮಾಡ್ತಾ ಇದ್ದೀನಿ. ಶೂಟ್ ಮಾಡಿ ನಿಮಗೆ ಈ ಫುಟೇಜೆಲ್ಲ ತಂದು ನೋಡಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅಮ್ಮನವರ ಹೆಸರು ಬರೆಯಿರಿ. ನಿಮ್ಮ ಕಷ್ಟಗಳ ಪರಿಹಾರ ಅಂತೂ 100% ಆಗುತ್ತೆ ಗೈಸ್. ಇಷ್ಟೊಂದು ಜನಗಳು ಬಂದಿದ್ದಾರೆ ಅಂದರೆ ನಂಬಿಕೆಯಿಂದ ಬಂದಿದ್ದಾರೆ. ನಂಬಿದ್ರೇ ಗೈಸ್ ಆಗೋದು ಕೆಲಸಗಳು ನಮ್ಮದು. ಯಾಕಂದರೆ ಯಾರನ್ನು ದುಡ್ಡು ಕೊಟ್ಟು ಯಾರು ಕರೆಯಲ್ಲ, ಅವ್ರ ಕಷ್ಟಕ್ಕಾಗಿ ಬಂದಿದ್ದಾರೆ. ಅಮ್ಮನವ್ರ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಅನ್ನೋದು ದೊಡ್ಡದು. ನೀವು ಸಹ ನಂಬಿ ಬಂದರೆ ನಿಮ್ಮ ಕೆಲಸ ಖಂಡಿತವಾಗಿ ಆಗುತ್ತೆ.
ಊರು ಶಿವಮೊಗ್ಗ.
ಹಾಂ ಹಾಂ.
ಶಿವಮೊಗ್ಗದಿಂದ ಆ ಕಡೆ 20 ರೂಪಾಯಿ ಕಿಲೋಮೀಟ್ರ್ ನಮ್ಮದು ಕೋಟೆಗೂರು ಅಂತ.
ಹ್ಞೂ ಹ್ಞೂ
ನಮ್ಮ ಮನೆಗೆ ತುಂಬ ಪ್ರಾಬ್ಲಮ್ ಇತ್ತು.
ಹ್ಞೂ ಹ್ಞೂ
ನಮ್ಮ ಮನೆಯವರು ಕುಡ್ಕೊಂಡು ಬಂದು ಡೈಲಿ ಮನೆಗೆ ಜಗಳ, ನೆಮ್ಮದಿಲ್ಲ ನಮ್ಮ ಮನೆಗೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ತುಂಬ ಪ್ರಾಬ್ಲಮ್ ಅಂದರೆ ಒಂದು ದಿನಕ್ಕೆ ದಿನಕ್ಕೂ ಒಂದು ಬುಕ್ ಅನ್ನ ತಿನ್ಬೇಕಾದ್ರೆ ಕಣ್ಣೀರು ಬಿಟ್ಕೊಂಡೇ ನಾನು ತಿನ್ನಬೇಕು.
ಹ್ಞೂ ಹ್ಞೂ.
ನಾನು
ಏನಾಯ್ತು ನಿಮ್ಮ ಯಜಮಾನ್ರಿಗೆ ಸಮಸ್ಯೆ?
ಸಮಸ್ಯೆ ಅಂದರೆ ನಮ್ಮ ಅದೇ ಕುಡ್ಕೊಂಡು ಮನೆಗೆ ಜಗಳ ಮಾಡೋದು.
ಕುಡ್ಕೊಂಬಂದು ಜಗಳ ಮಾಡೋದು. ಈಗ ಕುಡಿಯೋದು ಬಿಟ್ಟಿದ್ದಾರಾ?
ಕುಡಿಯೋದು ಬಿಟ್ಟ್ಯಾರಿ. ಇವಾಗ ಒಂದು ತಿಂಗಳ ಮೇಲೆ ಆಯ್ತು ಕುಡಿಯೋದು ಬಿಟ್ಟು.
ಹಾಂ ಹಾಂ
ಇವಾಗ ಮನೆಗೆ ಆರಾಮಾಗಿದ್ದೀವಿ ನಾವು.
ಹಾಂ ಹಾಂ. ಈ ದೇವಸ್ಥಾನಕ್ಕೆ ಎಷ್ಟು ಸಲ ಬಂದಿದ್ದೀರಾ?
ಇಲ್ಲಿ ದೇವಸ್ಥಾನ ಇದೆಯಂತ?
ನಾವು ಮೊಬೈಲಾಗೆ ನೋಡಿನೇ ನಾವು ಬಂದಿದ್ವಿ.
ಹೌದಾ?
ಮೊಬೈಲಲ್ಲಿ ನೋಡಿ.
ಮೊಬೈಲ್ ನೋಡಿನೇ ನಾವು ಬಂದಿದ್ದು, ನಮ್ಗೆ ಯಾರೂ ಹೇಳಿಲ್ಲ.
ತಾಯಿ ಪವಾಡ ಇದೆ ಅಂತೀರಾ?
ಆಯ್ತಮ್ಮ, ಅಮ್ಮನ ಶಕ್ತಿ ಐತೆ.
ತಾಯಿ ಪವಾಡ.
ಇವಾಗ ನಾವು ನಮ್ಮದು ಕೋಟೆಗುಂಡ್ಗೂರು ಅಂತ, ಶಿವಮೊಗ್ಗದಿಂದ ಆ ಕಡೆ. ಅಮ್ಮನ ಶಕ್ತಿ ಐತೆ. ಅಮ್ಮನಿಗೆ ಬಂದು ಇವತ್ತು ನಮ್ಗೆ ಒಳ್ಳೇದಾಗಿದ್ದಕ್ಕೆ ಅಮ್ಮನಿಗೆ ಮಡ್ಲಕ್ಕೆ ತುಂಬಿಸಿದ್ದೀವಿ.
ಹಾಂ ಹಾಂ.
ಅನ್ನದಾನನು ನಾಳೆ ಬೆಳಗ್ಗೆ ಮಾಡ್ತೀವಿ. ನಮ್ಗೆ ಖುಷಿ.
ಎಷ್ಟು ವಾರ ಆಯಿತು ನಿಮಗೆ?
ನಮ್ಮದು 9 ವಾರ ಆಯಿತು.
9 ವಾರ ಆಯ್ತಾ?
9 ವಾರ ಕಂಪ್ಲೀಟ್ ಆಯಿತು.
ಕಂಪ್ಲೀಟ್ ಆಗೋಯ್ತಾ? ಇನ್ನೂ ಇರ್ಬೇಕಾ? ಹೌದಾ?
ಹ್ಞೂ, ಕಂಪ್ಲೀಟ್.
ಅಂದರೆ ನೀವು ಹರಕೆ ಕಟ್ಕೊಂಡಿದ್ರಾ ಹೆಂಗೆ?
ಹರಕೆ ಕಟ್ಕೊಂಡಿದ್ಯಲ್ಲ, 9 ವಾರ ಆದಮೇಲೆ ಅಮ್ಮನಿಗೆ ಮಡ್ಲಕ್ಕೆ ತುಂಬಿಸ್ಬೇಕಂತ ಹೇಳಿದ್ರು.
ಹಾಂ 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 ಹಾಂ
ಅಮ್ಮನಿಗೆ ಮಡ್ಲಕ್ಕೆ ತುಂಬಿಸಿದ್ದೀವಿ. ಮತ್ತು 9 ಜನಕ್ಕೆ ಅರ್ಶಿನ ಕುಂಕುಮ ಕೊಡಬೇಕು.
ಹಾಂ ಹಾಂ. ಯೂಟ್ಯೂಬಾಗ ಜನಗಳು ನೋಡ್ಕೊಂಡು ಬರ್ಬೋದಾ? ಅಮ್ಮನ ವಿಶ್ವಾಸ ಮಾಡ್ಬೋದಾ?
ಮಾಡ್ಬೋದು, ಮಾಡ್ಬೋದು.
ಮಾಡ್ಬೋದಾ?
ಅಮ್ಮನ ನಂಬಿ ಬಂದರೆ ಅಮ್ಮ ಕೈ ಎತ್ತಿ ಬಿಡ್ತೈತೆ.
ಹಾಂ, ಹೌದಾ? ಅಂದರೆ ನಂಬಿಕೆ ಇಟ್ಕೊಂಡು ನೀವು ಬರಬೇಕು ಅಂತ.
ಅಮ್ಮನ ನಂಬಿಕೆ ಇದ್ದು, ಅಮ್ಮ ನಂಬಿಕೆ ಇದ್ದು ಬಂದರೆ ಅಮ್ಮ ಕೈ ಎತ್ತಿ ಕೊಡ್ತೈತೆ.
ಹ್ಞೂ ಹ್ಞೂ. ಓಕೆ ಓಕೆ, ಆಯ್ತಮ್ಮ, ಧನ್ಯವಾದಗಳು ನಿಮ್ಗೆ.
ದೊಡ್ಡಬಳ್ಳಾಪುರದಿಂದ ಮಾತ್ರ 8 ಕಿಲೋಮೀಟ್ರಲ್ಲಿ ಈ gantaganahalli ಅಂತ ಒಂದು ವಿಲೇಜ್ ಐತೆ. ಆ ವಿಲೇಜಿಂದ ಮಾತ್ರ 1 ಕಿಲೋಮೀಟರ್ದಲ್ಲಿ ಅಮ್ಮನವರ ದೇವಸ್ಥಾನ ಇದೆ. ಇಲ್ಲಿ ವಿಶೇಷವಾಗಿ ಏನಂದರೆ ಉತ್ಸವ ಮೂರ್ತಿ ವಾಗ್ದಾನ ಕೊಡೋದಕ್ಕೆ ಹೆಣ್ಣು ಮಕ್ಕಳು ನೋಡ್ತಾ ಇದ್ದೀರಲ್ಲ ನೀವು, ಹೆಣ್ಣು ಮಕ್ಕಳೇ ಇಲ್ಲಿ ಅಮ್ಮನವ್ರನ್ನ ಮೆರವಣಿಗೆ ಮಾಡೋದು ಗೈಸ್. ಇಲ್ಲಿ ವಿಶೇಷವಾಗಿ ಏನಂದರೆ ಎಲ್ಲ ಕಡೆ ದೇವರು ಬಲಗಡೆ ಕೊಡ್ತಾನೆ, ಇಲ್ಲಿ ನಿಮ್ಮ ಕೆಲಸ ಆಗಂಗಿದ್ರೆ ಭಗವಂತನು ಎಡಗಡೆ ಕೊಡ್ತಾನೆ, ನಿಮ್ಮ ಕೆಲಸ ನಿಧಾನ ಆಗಂಗಿದ್ರೆ ಬಲಗಡೆ ಕೊಡ್ತಾರೆ ಗೈಸ್. ಅಂಥ ವಿಶೇಷವಾದ ದೇವಸ್ಥಾನ ಇದು. ಇಲ್ಲಿ ಬಂದವರೆಲ್ಲ ಹೇಳ್ತಾರೆ, ನಾವು ಬಂದು ಇಲ್ಲಿ ಹತ್ಕೊಂಡು ಬಂದಿದ್ದೀವಿ, ಕಣ್ಣು ಸುರಿಸಿ ಬಂದಿದ್ದೀವಿ, ಒಂದು ತುತ್ತು ಊಟಕ್ಕೆ ಕೂಡ ನಮಗೆ ಪರಿಸ್ಥಿತಿ ಹಂಗೆ ಬಂದ್ಬಿಟ್ಟಿದೆ. ಇಲ್ಲಿಗೆ ಬಂದ ಮೇಲೆ ನಾವು ಇವಾಗ ಊಟನೂ ತಿಂತಾ ಇದ್ದೀವಿ, ನಮ್ಮ ಕಷ್ಟಗಳ ಪರಿಹಾರ ಆಗಿದೆ ಅನ್ನೋ ಮೂಲಕ ಎಷ್ಟೊಂದು ಖುಷಿ ಆಗುತ್ತಂದ್ರೆ, ಯಾಕಂದ್ರೆ ಭಗವಂತನು ಇದ್ದಾನೆ ಅಂತ ಲೆಕ್ಕ ಗೈಸ್. ಅದೂ ನಮ್ಮ ಚಾನಲ್ ಮೂಲಕ ನೋಡ್ಕೊಂಡು ಬಂದಿರೋರು ಜಾಸ್ತಿ ಇದ್ರು ಗೈಸ್. ಯಾಕಂದರೆ ನಾನು ಯಾವಾಗಲೂ 100% ದೇವಸ್ಥಾನಕ್ಕೆ ಹೋಗಿ ಸರ್ಚ್ ಮಾಡಿ ಅಲ್ಲಿ ಏನಿದೆ ಅನ್ನೋದು ನನ್ನ ಪ್ರಯತ್ನ ಇರ್ತದೆ ಯಾವಾಗಲೂ. ಯಾಕಂದರೆ ನೀವೆಲ್ಲ ನೋಡಿ ಅಲ್ಲಿಗೆ ಹೋಗ್ತೀರಾ, ಅಲ್ಲಿ ವಿಶೇಷತೆಗಳಿಲ್ಲ ಅಂದರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ಅದಕ್ಕಾಗಿ ಯಾವುದೇ ನಾನು ದೇವಸ್ಥಾನಕ್ಕೆ ಹೋಗಲಿ 100% ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ನಂಬೋದು ಬಿಡೋದು ನಿಮ್ಮ ಕೈಯಲ್ಲಿ ಇರೋದು ಗೈಸ್. ನನ್ನ ಕೆಲಸ ಏನಂದರೆ ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಇಂಥ ಪವಾಡಗಳು ನಡೆಯುತ್ತೆ ಅಲ್ಲಿ ಹೋಗಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ. ನಂಬಿ ಅದು ನಿಮ್ಮ ಮೇಲೆ, ನಂಬದಿರ ಇರಲಿ ಅದು ನಿಮ್ಮ ಮೇಲೇನೆ. ನನ್ನ ಕೆಲಸ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಹಿಂಗೆ ಐತೆ ಅಂದರೆ ನಂಬೋದು ಬಿಡೋದು ನಿಮ್ಮ ಮೇಲೆ ಗೈಸ್. ವಿಶೇಷತೆಗಳು ಮಾತ್ರ ಈ ದೇವಾಲಯದಲ್ಲಿ ಅಮ್ಮನವರ ಕೃಪೆ ಅಂತೂ ಜಾಸ್ತಿ ಪಾವಾಡನೇ ನಡೆಯಿತು ಗೈಸ್. ಇಷ್ಟೊಂದು ಜನಸಂಖ್ಯೆ ಬರಬೇಕಾದ್ರೆ ಕಾರಣ ಯಾಕಂದ್ರೆ ಇಲ್ಲಿ ಒಳ್ಳೇದಾಗ್ತಾ ಇದೆ ಅನ್ನೋ ಅರ್ಥ ಗೈಸ್. ಇವತ್ತು ಹುಣ್ಣಿಮೆ ರಾತ್ರಿ 1:30 ಈ ಮಾತಾಡ್ತಾ ಇದ್ದೀನಿ ನಾನು. ಭಾಳ ಅದ್ಭುತವಾಗಿತ್ತು ಗೈಸ್. ಭಾಳ ಅದ್ಭುತವಾಗಿ ಅಂದರೆ ಕಾರ್ಗಳು, ಗಾಡಿಗಳು, ಮತ್ತೆ ಎಷ್ಟೋ ಜನಗಳು ಬಂದಿದ್ರು ಇಲ್ಲಿ. ಅಂದ್ರೆ ಒಂಥರ ಹೇಳ್ಬೋದು ನೀವು ಒಂದು ಸಂತೆ ಅಂದ್ರೆ ಜಾತ್ರೆ ಟೈಪ್ ಇತ್ತು ಗೈಸ್. ಇವತ್ತು ಬಹಳ ಅದ್ಭುತವಾಗಿತ್ತು, ಆನಂದ ಸಿಕ್ತು ನನಗೆ. ನಿಮ್ಗೆ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಿ ಹೆಣ್ಣು ಮಕ್ಕಳು ಇದಾರಲ್ಲ, ಅವರು ಸಮಸ್ಯೆಗಳು ತಗೊಂಡು ಜಾಸ್ತಿ ಸೀರಿಯಸ್ ಆಗಿ ಅವ್ರ ಕೆಲಸಗಳು ಇಲ್ಲಿ ಮಾಡ್ಕೊಡ್ತಾರೆ. ಅಮ್ಮನವರ ಪವಾಡದಲ್ಲಿ ಅವ್ರ ಶಕ್ತಿ ಹೆಣ್ಮಕ್ಳ ಮೇಲೇನೆ ಜಾಸ್ತಿ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದ್ರೆ ಹೆಣ್ಮಕ್ಳೇ ಇಲ್ಲಿ ಎಲ್ಲ ಮಾಡೋದು, ಆ ಥರ ಇತ್ತು ಗೈಸ್ ಈ ದೇವಸ್ಥಾನ. ನೀವು ಸಹ ಬಂದು ನೋಡಿ.
Sri Shakthi Gnanadevi ಪವಾಡದಲ್ಲಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ ಗೈಸ್.
ಆ್ಯಕ್ಚುಲಿ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ವಿಶೇಷವಾಗಿ ಪೂಜೆಗಳು ನಡೆಯುತ್ತೆ. ನೋಡಿ, ತಡೆ ಹೊಡೆಯೋದಾಗಲಿ, ದೃಷ್ಟಿ ತೆಗೆಯೋದಾಗಲಿ, ಯಾವುದೇ ಒಂದು ಅಲ್ಲಿರುವ ಪೂಜಾರಿಗಳೇ ಮಾಡ್ತಾರೆ. ಭಾಳ ಅದ್ಭುತವಾಗಿತ್ತು ನನ್ನ ಎಕ್ಸ್ಪೀರಿಯನ್ಸ್ ಇಲ್ಲಿ. ನೀವು ಸಹ ಬಂದು ನಿಮಗೇನಾದರೂ ಕಷ್ಟ ಇದ್ದರೆ, ಬಾಡಿ ಪೈನು ಏನಾದರೂ ಇರಲಿ, ಇಲ್ಲಿ ಬಂದು ನೀವು ದೃಷ್ಟಿ ತೆಗೆಸ್ಕೊಂಡು ಹೋದರೆ ಕನ್ಫರ್ಮ್ ಆಗಿ ನಿಮ್ಮ ಬಾಡಿಯಲ್ಲಿ ಪೇಯ್ನ್ ಆಗಿರಲಿ, ನಿಮ್ಮ ಸಮಸ್ಯೆ ಏನೇ ಆಗಿರಲಿ, ಖಂಡಿತವಾಗಿ ಅದು ಮೇಲಾಗುತ್ತೆ ಗೈಸ್. ಏನಾದರೂ ಇರಲಿ, ಪರಿಹಾರ ಅಂತೂ ಖಚಿತವಾಗಿ ಆಗುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ. ಇದು ಹೇಳ್ತಾ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಗೆ ಸಿಗ್ತೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಎಲ್ಲರ ಅಮ್ಮರ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿರಿ.